Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಡೈಲಿ ವ್ಲಾಗ್ ಚಾಲೆಂಜಿನ 24ನೇ ದಿನ. ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ತುಂಬಾ ಬಿಸಿಲಿದೆ, ಹೊರಗಡೆ ಹೋಗ್ಬೇಕು, ಏನಾದರೂ ತಗೊಂಡು ಬರಬೇಕು ಅಂತ ಅಂದ್ಕೊಂಡ್ರೆ ತುಂಬಾ ಬಿಸಿಲಿದೆ. ಇಷ್ಟು ದಿನ ಚಳಿ ಅನಿಸ್ತಿತ್ತು, ಈಗಾಗಲೇ ಬಿಸಿಲು ಸ್ಟಾರ್ಟು. ಇನ್ಮೇಲೆ ಬೇಸಿಗೆ ಸ್ಟಾರ್ಟ್ ಅಲ್ವಾ, ಹಾಗಾಗಿ ಬಿಸಿಲು ಸ್ಟಾರ್ಟು. ಸಂಕ್ರಾಂತಿ ಮುಗ್ದಿದ್ದ ದಿವಸದಿಂದನೂ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿದೆ, ಹಾಗೆ ಚಳಿನೂ ಕಡಿಮೆ ಆಗಿದೆ. ಹೊರಗಡೆ ಏನಾರು ತರಬೇಕು ಅಂದರೆ ತುಂಬಾ ಬಿಸಿಲು, ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ನಾವು ಸಿಟಿಯಿಂದ ಬರೋದು ತುಂಬ ಲೇಟ್ ಆಗೋಯಿತು, 7:30 8 ಗಂಟೆ ಆಗ್ಬಿಡ್ತು. ಹಾಗಾಗಿ ಅಡುಗೆಗೆ ಏನು ಸಿಂಪಲ್ಲಾಗಿ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ನಾವು ಯಾವುದೇ ಆದ ಸಾಸ್ಗಳನ್ನು ಬಳಸೋದಿಲ್ಲ, ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ತೀನಿ. ಸಾಸ್ಗಳು ಬಳಸಿದ್ರೆ ಅದು ಅಷ್ಟು ಹೆಲ್ದಿಯಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಯಾವುದೇ ಆದ ಸಾಸ್ ಬಳಸಲ್ಲ. ಮನೆಯಲ್ಲೇ ಏನೇನಿರುತ್ತೋ ಅದನ್ನೇ ಹಾಕಿ ಸಿಂಪಲ್ಲಾಗಿ ಎಗ್ ರೈಸ್ ಮಾಡ್ಕೊಳ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನಾನು ಯಾವಾಗಲೂ ಜವಾರಿ ಬೆಳ್ಳುಳ್ಳಿ ತರೋದು, ಆದರೆ ಅವತ್ತು ಅರ್ಜೆಂಟ್ ಇತ್ತು ಅಂತಂದ್ಬಿಟ್ಟು ಹೈಬ್ರಿಡ್ ತಂದುಬಿಟ್ಟಿದ್ದೀನಿ. ಅದನ್ನ ಬಿಡಿಸೋದೇ ಒಂದು ಕೆಲಸ ಆಗುತ್ತೆ. ಜವಾರಿ ಆದರೆ ಆ ರೀತಿ ಬಿಡಿಸ್ಕೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ. ಮನೆಗೆ ಶುಂಠಿ ಬೆಳ್ಳುಳ್ಳಿನೂ ಖಾಲಿಯಾಗಿತ್ತು, ಅಂದರೆ ಪೇಸ್ಟ್ ಮಾಡ್ಕೊಂಡಿರ್ತೀನಿ ಯಾವಾಗಲೂ, ಅದು ಖಾಲಿಯಾಗಿತ್ತು. ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಡಿಸ್ಕೊಳ್ತಾ ಇದ್ದೀನಿ. ಜವಾರಿ ಆದರೆ ಚೆನ್ನಾಗೆ, ಹೈಬ್ರಿಡ್ ಅಷ್ಟು ಚೆನ್ನಾಗಿರಲ್ಲ, ಸಿಪ್ಪೆ ಎಲ್ಲ ತುಂಬ ದಪ್ಪ ಇರುತ್ತೆ, ಅದು ಬಿಡಿಸ್ಕೊಳ್ಳೇಬೇಕು.
ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡಿಟ್ಕೊಂಡ್ಬಿಟ್ರೆ ಈ ಥರ ಜಜ್ಕೊಳ್ಳೋಂಥ ಕಷ್ಟ ಇರೋದಿಲ್ಲ. ಅದಕ್ಕಾಗಿ ನಾನು ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿರ್ತೀನಿ. ಆದರೆ ಈ ಸಲ ಖಾಲಿಯಾಗಿತ್ತು, ಹಾಗಾಗಿ ಈ ಥರ ಜಜ್ಕೊಳ್ಬೇಕು.
ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು, ಸ್ವಲ್ಪ ಜಾಸ್ತಿನೇ ಇರಲಿ ಆಯಿಲು, ಚೆನ್ನಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ ನಾನು. ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಳ್ತಾ ಇದ್ದೀನಿ.
ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಲಿ, ಅದಕ್ಕಾಗಿ ಉಪ್ಪು ಹಾಕ್ಕೊಳ್ತೀನಿ ನಾನು. ಚಿಲ್ಲಿ ಪೌಡರ್, ಗರಂ ಮಸಾಲ, ನಿಮಗೆ ಮೊಟ್ಟೆ ದಪ್ಪ ದಪ್ಪ ಬೇಕು ಅಂದರೆ ಒಡೆದಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಆವಾಗ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಆವಾಗ ದಪ್ಪ ದಪ್ಪ ಮೊಟ್ಟೆ ಆಗುತ್ತೆ ಇದು. ಸ್ವಲ್ಪ ಹೊತ್ತು ಹಾಗೆ ಬಿಡ್ಬೇಕು ಇದನ್ನ. ಪೂರ್ತಿ ಡ್ರೈ ಆಗೋದಕ್ಕೆ ಬಿಡಬಾರ್ದು ಮೊಟ್ಟೆನ. ಈ ರೀತಿ ಆದ ತಕ್ಷಣವೇ ರೈಸ್ ಹಾಕೋಬೇಕು. ನೋಡಿ ಮೊಟ್ಟೆ ಎಷ್ಟು ದಪ್ಪ ಬಂದಿದೆ. ಈ ರೀತಿ ಇದ್ರೆ ಬಾಯಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಧನಿಯಾ ಪೌಡರ್ ಹಾಕೊಂಡು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ.
ನೋಡಿ, ಯಾವುದೇ ಸಾಸ್ ಇಲ್ಲದೆ ಒಳ್ಳೆ ಎಗ್ ರೈಸ್ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Take care, bye, thank you for watching.